ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ V S S D B Kannada vlogs ಚಾನಲ್ಗೆ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದ ಸ್ಪೆಷಲ್ ಏನಪ್ಪ ಅಂತ ಹೇಳಿದರೆ, ಇವತ್ತು
ನಿಹಾಲ್ದು ಬರ್ಡೇ.
ನಿಹಾಲ್ದು ಬರ್ತ್ಡೇ. ನಿಹಾಲ್ ಅಂತ ಹೇಳಿದರೆ
ನಮ್ಮ ಮನೆ ಮೇಲ್ಗಡೆ ಆಂಟಿ ಮನೆ ಉಂಟಲ್ಲ, ಪ್ರೀತಿ ಅಕ್ಕಂದು ಪ್ರೀತಿ ಅಕ್ಕಂದು ಮಗ.
ಹ್ಮ್ ಹ್ಮ್ ಹ್ಞೂ ನಿನ್ಗೇನಾಗಬೇಕು?
ನನಗೆ ಯಾರು?
ನಿಹಾಲು
ನಿಹಾಲ್ ಫ್ರೆಂಡ್ ಆಗಬೇಕು, ಕಸಿನ್
ಕಸಿನ್ ಫ್ರೆಂಡ್ ಆಗಬೇಕು. ಹಾಗೆ ಬರ್ಡೇ ಇತ್ತು, ಅದರದ್ದು ಒಂದು ಸಣ್ಣ ವೀಡಿಯೋನ ವೀಡಿಯೋ ಮಾಡ್ಕೊಂಡು ಬಂದಿದ್ದೀನಿ ಫ್ರೆಂಡ್ಸ್. ಫಸ್ಟು ವೀಡಿಯೋ ಮಾಡ್ಕೊತಾ ಇರಲಿಲ್ಲ, ಅಂದರೆ ಕೆಲವೊಬ್ಬರಿಗೆ ಪ್ರೈವೇಸಿಗೆ ತೊಂದರೆ ಆಗುತ್ತೆ ಅಂತ ಹೇಳ್ಕೊಂಡು. ಬಟ್ ಆದರೆ ಪಾಪ ಆಂಟಿ ತುಂಬ ಚೆನ್ನಾಗಿ ಖುಷಿಯಿಂದ ವೀಡಿಯೋ ಮಾಡ್ಕೋಪ ಅಂತ ಹೇಳ್ತಾಯಿದ್ರು. ಅವ್ರ ಖುಷಿ ನೋಡಿ ನಮ್ಮ ಏಯ್ <laughs> ವಿಡಿಯೋ ಅವ್ರದ್ದು ಜೋಶ್ ನೋಡಿ ನಮಗೇನೆ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತಾ ಇತ್ತು.
ಲಾಗಂಟಿ
ತುಂಬಾ ಸಿಂಪಲ್ ಆದ್ರೂ ತುಂಬಾ ಚೆನ್ನಾಗಿತ್ತು.
ಏನಾದ್ರು ವಿಡಿಯೋ ಮಾಡ್ಬೇಕಂದ್ರೆ ಈ ಫೋಟೋಗ್ರಾಫರ್ನ ಇದು ಮಾಡಿ ಆಯ್ತಾ, ಕಾಂಟ್ಯಾಕ್ಟ್ ಮಾಡಿ.
ಅಯ್ಯೋ, ನೀನೊಬ್ಬ ಮಧ್ಯೆ ಮಧ್ಯೆ ವಾಯ್ಸ್ ಕೊಡೋದಕ್ಕೆ ಡಿಸ್ಟರ್ಬ್ ಮಾಡ್ತಾನೆ ಇವನು. ಹಂಗೇನೆ ಫ್ರೆಂಡ್ಸ್, ಒಂದು ವಾಯ್ಸ್ ಕೊಡಬೇಕಾದ್ರೆ ಮಧ್ಯೆ ಮಧ್ಯೆ ಬಂದು ಡಿಸ್ಟರ್ಬ್ ಮಾಡ್ತಾ ಇರ್ತಾನೆ. ಬರ್ತ್ಡೇ ಅಂತ ಹೇಳಿದ್ರೆ ಎಲ್ರಿಗೂ ಖುಷಿ ಅಲ್ವಾ? ಅದರಲ್ಲೂ ಸಣ್ಣ ಮಕ್ಕಳಿಗೆ ಬರ್ತ್ಡೇ ಅಂತ ಹೇಳಿದ್ರೆ ಇನ್ನೂ ಒಂಥರ ತುಂಬ ಹ್ಯಾಪಿ ಅಲ್ಲ ಅವರಿಗೆ. ಭವಿತ್, ನಿಂಗೆ ಬರ್ಡೇ ಅಂದರೆ ತುಂಬ ಇಷ್ಟನಾ?
ಆ ತುಂಬ ತುಂಬ ಇಷ್ಟ.
ಏನಕ್ಕೆ?
ಏನಕ್ಕೆ ಅಂದ್ರೆ ಕೇಕ್ ಸಿಗುತ್ತೆ ಅದಕ್ಕೆ.
ಅಷ್ಟೇ, ಕೇಕ್ ಒಂದೇ ಉದ್ದೇಶ, ಇನ್ನೇನಿಲ್ಲ?
ಹ್ಮ್ ಇನ್ನೇನಿಲ್ಲ.
ಹಾಂ
ಇನ್ನು ಹ್ಯಾಪಿ ಬರ್ಡೇ ಸಾಂಗ್ ಹೇಳೋದು.
ಹ್ಞೂ ಮತ್ತೆ ಅಷ್ಟೇನೆ ಅಲ್ವಾ?
ಅಷ್ಟೇ.
ಬರ್ಡೇ ಅಂತ ಹೇಳಿದ್ರೆ ಕೇಕು, ಕೇಕ್ ತಿನ್ನೋದೊಂದೇ ಮಕ್ಕಳಿಗೆ ಖುಷಿ ಸಂತೋಷದ ವಿಷಯ ಅಲ್ವಾ? ಅದಕ್ಕೆ ಅಂತ ಕಾಯ್ತಾ ಕೂತಿರ್ತಾರೆ.
ಅದಕ್ಕೆ ಫ್ರೆಂಡ್ಸ್, ನಂಗೆ ಶೀತ ಇದ್ರೂ ಕೇಕು ದೊಡ್ಡ ಪೀಸೆ ತಿಂದೆ.
<laughs> ಇವನೊಬ್ಬ, ನಾನು ಏನು ಮಾತಾಡಬೇಕು ಅಂತಾನೆ ಮರ್ತೋಯ್ತಾ ಉಂಟು ಭವಿತ್, ನೀನು ಮಧ್ಯೆ ಮಧ್ಯೆ ಬಂದು ಈ ಥರ ಹೇಳ್ತಾ ಇದ್ರೆ. ಹಾಂ,
ಸಾರಿ ಬೊಮ್ಮಿ.
ಸಾರಿ ಏನು ಬೇಡ. ಹಾಗೆ ನೋಡಿ, ಕೇಕ್ ನಮ್ಮ ಮಕ್ಕಳು ಯಾವಾಗ ಕಟ್ ಮಾಡ್ತೀವಿ ಅಂತ ಝೂಮ್ ಹಾಕೊಂಡು ನೋಡ್ತಾ ಇದ್ದಾರೆ. ಇನ್ನೊಂದು ಸ್ವಲ್ಪ ಹೊತ್ತು ಕೇಕ್ ಹಾಗೆ ಇದ್ರೆ ಆ ಕೇಕ್ ಬರ್ಡೇ ಬಾಯ್ ಹೋಗಿ
ಬಾಯ್ ಆಗಿ ನಾನೇ ಕಟ್ ಮಾಡಿ ತಿಂದು ಬಿಡ್ತೀನಿ.
ಹಾಂ, ಯಾರ್ಯಾರು ಕಟ್ ಮಾಡ್ತಾರೋ ಮಕ್ಕಳು ಅನ್ನೋದೇ ಗೊತ್ತಿರಲ್ಲ. ಬರ್ಡೇ ತುಂಬ ಸಿಂಪಲ್ ಆಗಿತ್ತು, ಬಟ್ ಆದರೆ ಸಂತೋಷಕ್ಕೇನು ಸಿಂಪಲ್ ಏನಿರಲಿಲ್ಲ, ತುಂಬ ಚೆನ್ನಾಗಾಯಿತು, ತುಂಬ ಖುಷಿ ಆಯಿತು. ಎಷ್ಟೊಂದು ಕ್ಯೂಟಾಗಿದೆ ಗೊತ್ತಾ ಮಗು, ನೋಡಲಿಕ್ಕೆ ತುಂಬಾ ಖುಷಿಯಾಗುತ್ತೆ ನಿಹಾಲ್ನ ಅಲ್ಲ ಭವಿತು?
ಹೌದು ಮಮ್ಮಿ, ಹೌದು.
ಹಾಂ ಫ್ರೆಂಡ್ಸ್, ಒಂದು ಬರ್ತ್ಡೇ ಅಂತ ಹೇಳಿದ್ರೆ ಬರ್ಡೇ ಮಕ್ಳು ಇರ್ತಾರಲ್ವಾ, ಆ ಮಕ್ಳಿಗೆ ಏನಪ್ಪ ಖುಷಿ ಅಂತ ಹೇಳಿದ್ರೆ ಕೇಕ್ ಕಟ್ ಮಾಡೋದು, ಬಲೂನಲ್ಲಿ ಆಟ ಆಡೋದು, ಜೊತೆಲಿರೋ ಫ್ರೆಂಡ್ಸ್ ಜೊತೆ ಆಟ ಆಡೋದು. ಅವ್ರಿಗೆ ಆ ಟೈಮ್ನ ಒಟ್ಟಿನಲ್ಲಿ ಒಂಥರ ಏನೋ ಹ್ಯಾಪಿಯಾಗಿ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಅದೇ ಆ ಮಕ್ಕಳ ಅಪ್ಪ ಅಮ್ಮದಿರಿಗೆ ಏನಪ್ಪ ಅಂತ ಹೇಳಿದ್ರೆ ಆ ಮಗುವಿನ ಮುಖದಲ್ಲಿನ ನಗು ನೋಡೋದೇ ಒಂದು ದೊಡ್ಡ ಗಿಫ್ಟ್ ಅಂತಲೇ ಹೇಳ್ಬೋದು ಅವ್ರಿಗೆ ಅಲ್ವಾ. ಆ ಮಗು ಎಷ್ಟೊಂದು ಖುಷಿ ಪಡುತ್ತೆ, ಎಂಜಾಯ್ ಮಾಡುತ್ತೆ, ಅದನ್ನು ನಾವು ಮನಸ್ಸಲ್ಲಿ ಸೆಲೆಬ್ರೇಟ್ ಮಾಡಬೇಕು ಅಂತ ಅದನ್ನೇ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಮನಸ್ಸಲ್ಲಿರೋ ಭಾವನೆಗಳನ್ನ ಯಾವುದೇ ಕಾರಣಕ್ಕೂ ವ್ಯಕ್ತಪಡಿಸಲಾಗಲ್ಲ. ಆದರೂ ಆ ಅಪ್ಪ ಅಮ್ಮನ ಖುಷಿ ಮುಂದೆ ಆ ಮಗು ಅವ್ರಿಗೆ ಏನೋ ಒಂದು ದೊಡ್ಡ ಸ್ವರ್ಗ ಇದ್ದಂಗೆ ಆಗುತ್ತೆ. ಎಷ್ಟು ಎತ್ತವ್ರಿಗೆ ಒಂದಲ್ಲ ಎರಡಲ್ಲ ಎಷ್ಟೇ ಮಕ್ಕಳಿದ್ರು ಮಕ್ಕಳು ಮಕ್ಕಳೇ, ಯಾವುದೇ ಮಕ್ಕಳ ನಗುನ ನೋಡ್ಲಿಕ್ಕೆ ಇಷ್ಟಪಡ್ತಾರೆ ಹೊರತು ಅಪ್ಪ ಅಮ್ಮದಿರು ಅದು ಬಿಟ್ಟು ಆ ಮಗುವಿಂದ ಇನ್ನೇನು ಎಕ್ಸ್ಪೆಕ್ಟ್ ಮಾಡಲ್ಲ. ಆ ಮಗುವಿನ ಒಂದು ಆರೋಗ್ಯ, ಖುಷಿ, ಸಂತೋಷಕ್ಕೋಸ್ಕರನೇ ಅಪ್ಪ ಅಮ್ಮ ಯೋಚನೆ ಮಾಡ್ತಾ ಇರ್ತಾರಲ್ವ ಫ್ರೆಂಡ್ಸ್. ಹಾಗೆ ಈ ಆಂಟಿ ಇದ್ದಾರಲ್ವಾ, ಈ ಪಾಪುದು ಅಜ್ಜಿ ಹಾಗೂ ತಾತ ತುಂಬ ಅಂದರೆ ತುಂಬಾ ಒಳ್ಳೆಯ ಜನ ಅಂತ ಹೇಳ್ಬೋದು ಫ್ರೆಂಡ್ಸ್. ತುಂಬಾ ಖುಷಿಯಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ತುಂಬಿದ ಕೊಡ ತುಳ್ಕೋದಿಲ್ಲ ಅಂತ ಗಾದೆ ಇದೆ ಅಲ್ವಾ, ಆ ಥರ ಅವರೊಂದು ಗೌರ್ಮೆಂಟ್ ಜಾಬಲ್ಲಿ ಇದ್ರೂ ಕೂಡ ಯಾವುದೇ ರೀತಿ ಒಂದು ಸಣ್ಣ ಅಹಂಕಾರ ಕೂಡ ಇಲ್ಲ ಫ್ರೆಂಡ್ಸ್. ಇದೆ ಅಂತ ಆಗಲಿ ಇಲ್ಲ ಅಂತ ಆಗಲಿ ಯಾವುದೂ ಇಲ್ಲ ಅವ್ರ ಹತ್ರ. ಯಾವಾಗಲೂ ಒಂದೇ ಥರ ಸಿಂಪಲ್ ಲೈಫ್. ಅಶ್ ಅದಕ್ಕೆ ಖುಷಿ ನಮಗೆ. ಯಾಕೆ ಅಂತ ಹೇಳಿದ್ರೆ ಒಬ್ಬೊಬ್ಬರು ಇದೆ ಅಂತ ಹೇಳಿದ್ರೆ ತುಂಬ ಆ್ಯಟಿಟ್ಯೂಡ್ ಅದು ಇದೆಲ್ಲ ತೋರಿಸ್ತಾರೆ, ಬಟ್ ಇವರು ಆ ಥರನೇ ಅಲ್ಲ ಫ್ರೆಂಡ್ಸ್. ಒಂಥರ ನಾರ್ಮಲಾಗಿ ತುಂಬ ಖುಷಿಯಾಗುತ್ತೆ. ನನಗಲ್ಲ, ನನಗಷ್ಟೇ ಅಲ್ಲ, ನನ್ನ ಮಕ್ಳಿಗೂ ಕೂಡ ಅವರು ಅಂತ ಹೇಳಿದ್ರೆ ತುಂಬ ಇಷ್ಟ ಅಲ್ಲ ಭವಿತ್?
ಹೌದು ಮಮ್ಮಿ, ನಾನು ಅವ್ರ ಮನೆಗೆ ಹೋಗ್ದಾಗೆಲ್ಲ ಅಲ್ಲ ಚಾಕ್ಲೇಟ್ ಸ್ವೀಟ್ಸ್ ಎಲ್ಲ ಕೊಡ್ತಾರೆ.
ಹ್ಞೂ ಹ್ಞೂ
ಅದಕ್ಕೆ ನನಗೆ ನಾನು ಚಿಕ್ಕನದೀಗ ಚಿಕ್ಕನಾದೀಗ ಆಗಿದ್ದಾಗ ಮನೆ ಆಂಟಿ ನಾನು ಸಕ್ಕರೆ ಅಂತ ಕರೀತಾ ಇದ್ರು.
ಹ್ಞೂ
ಅದಕ್ಕೆ ನಂಗೆ ತುಂಬ ಇಷ್ಟ.
ಚಾಕ್ಲೇಟ್ ಬಿಸ್ಕೆಟ್ ತಿನ್ನಕ್ಕೆ ಕೊಡ್ತಾರೆ ಅಂತ ಮಾತ್ರನೇ ಇಷ್ಟನಾ, ಇಲ್ಲ ಆಂಟಿ ಪಾಪ ಒಳ್ಳೆಯವರು ಅಂತ ಇಷ್ಟನಾ?
ಆಂಟಿ ಪಾಪು ಒಳ್ಳೆಯವರು ಅಂತನೂ ಇಷ್ಟ.
ಹ್ಞೂ ಆಂಟಿ ಮತ್ತೆ ಹೌದಾ?
ಮಾಮ.
ಹಾಗೆ ಫ್ರೆಂಡ್ಸ್, ನಮ್ಮ ಮಕ್ಳಿಗೂ ಅಷ್ಟೇ ಅವರು ಅಂತ ಹೇಳಿದರೆ ತುಂಬ ತುಂಬಾ ಖುಷಿ. ಯಾಕೆ ಅಂತ ಹೇಳಿದರೆ ನಾವು ಇಲ್ಲಿಗೆ ಬಂದಾಗ ನಮ್ಮ ಜೊತೇಲಿ ನಮ್ಮ ಸುತ್ತಮುತ್ತ ಪರಿಸರದಲ್ಲಿ ಒಂದು ನೇಬರ್ಗಳಿರ್ತಾರಲ್ವ, ಅವ್ರ ಜೊತೆ ನಾವು ಎಷ್ಟೊಂದು ಖುಷಿಯಾಗಿರ್ತೀವೋ ಆ ದಿನಗಳಷ್ಟೇ ನಮಗೆ ಉಳ್ಕೊಳ್ಳೋದು ಫ್ರೆಂಡ್ಸ್. ಯಾಕೆಂತ ಹೇಳಿದ್ರೆ ನಾವು ಎಲ್ಲಿಂದನೋ ಮದುವೆ ಆಗಿ ಬಂದಿರ್ತೀವಿ, ಯಾರು ಸುತ್ತಮುತ್ತ ಯಾರು ಅಂತ ಗೊತ್ತಿರೋಲ್ಲ. ಆ ಟೈಮಲ್ಲಿ ಯಾರೋ ಒಬ್ಬರು ನಮಗೆ ಒಂದು ನಮ್ಮ ನಮಗೊಂದು ಒಳ್ಳೇದು ಹೇಳ್ಕೊಡ್ತಾರೆ, ನಮಗೊಂದು ಒಳ್ಳೆ ಮಾರ್ಗದರ್ಶನ ಕೊಡ್ತಾರೆ ಅಂತ ಹೇಳಿದ್ರೆ ತುಂಬ ಸಂತೋಷದ ವಿಷಯ ಅಲ್ವಾ. ಅದರಲ್ಲೂ ನನಗಂತೂ ತುಂಬ ಒಳ್ಳೆ ನೇಬರ್ ಸಿಕ್ಕಿದ್ದಾರೆ, ಅದರಿಂದ ನನಗೆ ತುಂಬ ಖುಷಿ. ನನಗಷ್ಟೇ ಅಲ್ಲದೆ ನನ್ನ ಮಕ್ಳಿಗೂ ಕೂಡ ಅಷ್ಟೇ, ಅವರು ಅಂದರೆ ತುಂಬ ಇಷ್ಟ. ಅವರು ಅಂತಲ್ಲ, ಅವ್ರ ಫ್ಯಾಮಿಲಿಯವ್ರು ಎಲ್ಲರೂ ಅಷ್ಟೇ ಫ್ರೆಂಡ್ಸ್, ತುಂಬ ಚೆನ್ನಾಗಿ ನಮ್ಮನ್ನ ಖುಷಿಯಿಂದ ಪ್ರೀತಿಯಿಂದ ನೋಡ್ತಾರೆ, ಮಾತಾಡಿಸ್ತಾ ಇರ್ತಾರೆ. ನಿಜವಾಗ್ಲೂ ಖುಷಿಯಾಗುತ್ತೆ ಫ್ರೆಂಡ್ಸ್. ಯಾಕೆ ಅಂತ ಹೇಳಿದ್ರೆ ನಮ್ಮ ಸುತ್ತಮುತ್ತ ಇರೋ ಪರಿಸರದಲ್ಲಿರೋ ಜನಗಳು ಕೂಡ ಚೆನ್ನಾಗಿದ್ದರೆ ಮಾತ್ರ ನಾವೊಂದು ಒಳ್ಳೆ ಫ್ರೆಂಡ್ಶಿಪ್ನಾಗಲಿ ಒಂದು ಸಂಬಂಧ ಆಗಲಿ ಬೆಳೆಸೋಕೆ ಸಾಧ್ಯ ಅಲ್ವಾ. ಹಾಗೆ ಬರ್ತ್ಡೇ ತುಂಬ ಚೆನ್ನಾಗಾಯಿತು ಫ್ರೆಂಡ್ಸ್, ಖುಷಿ ಆಯಿತು. ನಾನು ಆಗಲೇ ಹೇಳ್ದಂಗೆ ಸಿಂಪಲ್ ಆದ್ರೂ ಸೆಲೆಬ್ರೇಷನಿಗೆ ಮಾತ್ರ ಯಾವುದೇ ಸಿಂಪಲ್ ಸಿಂಪಲ್ ಅಂತ ಏನಿರಲಿಲ್ಲ, ತುಂಬಾ ಖುಷಿ ಖುಷಿಯಿಂದ ಎಂಜಾಯ್ ಮಾಡಿದ್ವಿ. ಅವತ್ತಿನ ದಿನ ಅಂತೂ ತುಂಬಾ ಸೂಪರ್ ಡೂಪರ್ ಆಗಿತ್ತು ಫ್ರೆಂಡ್ಸ್. ಅವನಿಗೆ ಕೇಕ್ ಯಾರು ಕವ ಅವನಿಗೆ ಗಿಫ್ಟ್ ಕವರ್ ಯಾರು ಕೊಡ್ತಾ ಇದ್ದಾರೆ ಅದ್ರ ಬಗ್ಗೆ ಫೋಕಸ್ ಇಲ್ಲ, ಬರೀ ಕೇಕ್ ತಿನ್ನೋದ್ರ ಕಡೆನೇ ಫೋಕಸ್. ಹಂಗೆ ಅವ್ನು ಅಬ್ಸರ್ವ್ ಮಾಡ್ತಾ ಇರಿ ನಿಹಲ್ನ, ಬೇರೆ ಬೇರೆಯವ್ರ ಬಾಯಿಗೆ ಕೊಡೋ ಕೇಕ್ ಬಿಟ್ಟು ಸುಮ್ಮನೆ ಅವನೇ ತಗೊಂಡು ತಗೊಂಡು ತಿಂತಾ ಇರ್ತಾನೆ. ಅಷ್ಟೊಂದು ಖುಷಿ ಅದಕ್ಕೆ ಪಾಪ, ಎಷ್ಟೊಂದು ಖುಷಿಯಿಂದ ಎಂಜಾಯ್ ಮಾಡ್ತಾ ಇದೆ ಅಲ್ವಾ. ನೋಡಿದ್ರೇ ತುಂಬ ಖುಷಿ ಆಗುತ್ತೆ ಫ್ರೆಂಡ್ಸ್, ಅಷ್ಟೊಂದು ಖುಷಿ ಆಗುತ್ತೆ ಆ ಪಾಪುನ ನೋಡ್ತಾ ಇದ್ರೆ.
ಮಮ್ಮಿ, ಅವನು ಬೆಂಗಳೂರಿಗೆ ಹೋಗ್ಬಿಡ್ತಾನಲ್ಲ ಬರ್ತಡೇ ಆದ್ಮೇಲೆ, ಆಗ ನಂಗೆ ತುಂಬ ಬೇಜಾರಾಗುತ್ತೆ.
ಹ್ಞೂ ಹ್ಞೂ ಯಾಕೆ ಬೇಜಾರಾಗುತ್ತೆ?
ಯಾಕೆ ಅಂದರೆ ನನಗೆ ಅವನ ಜೊತೆ ಆಟ ಆಡೋದಂದ್ರೆ ಇಷ್ಟ, ಅದಕ್ಕೆ.
ಹ್ಞೂ ಹ್ಞೂ ಅವ್ರ ಕೆಲಸ ಇರುತ್ತೆ ಅಲ್ವಾ, ಅವ್ರು ಹೋಗ್ಲೇಬೇಕಲ್ವಾ?
ಹೌದು ಮಮ್ಮಿ.
ಹ್ಞೂ ಹಂಗೆ ಅಲ್ವಾ. ಇವಾಗ ನೀವು ಅಷ್ಟೇ ಬೆಳೆದು ದೊಡ್ಡವರಾದ್ಮೇಲೆ ಬೇರೆ ಕಡೆ ಎಲ್ಲ ಕೆಲಸ ಸಿಕ್ಕಿದ್ರೆ ಹೋಗ್ಬಿಡ್ತೀರಲ್ವ, ಅದೇ ಥರ ಅಣ್ಣಂಗೆ ಕೆಲಸ ಇದೆ ಅಲ್ವಾ, ಅದಕ್ಕೆ ಅವ್ರು ಬೆಂಗಳೂರಲ್ಲಿದ್ದಾರೆ. ಅದಕ್ಕಿಂತ ಹೇಳಿ ನಿಹಾಲು ಬೆಂಗಳೂರಲ್ಲಿದ್ದಾನೆ.
ಅವನು ಇಲ್ಲಿರ್ತಾನೆ, ಪ್ರೀತಕ್ಕ ಇಲ್ಲಿರಲಿ, ಕಿಶೋಣ ಮಾತ್ರ ಹೋಗ್ಲಿ.
ಅದೆಂಗಾಗುತ್ತೆ ಅವು ಆಗ ಕಿಶೋಣ್ಣಂಗೆ ಊಟ ಎಲ್ಲ ಮಾಡ್ಕೊಡೋದು ಯಾರು, ಅಡುಗೆ ಎಲ್ಲ?
ಓ, ಹೋಟೆಲ್ ಉಂಟಲ್ಲ.
ಹ್ಞೂ, ದಿನ ಹೋಟೆಲಲ್ಲಿ ತಿಂದ್ಬಿಡು. ಆಮೇಲೆ ದಿನ ಹೋಟೆಲಲ್ಲಿ ತಿಂದರೆ ಅವರಲ್ಲಿ ದುಡಿಯೋ ಸಂಬಳ ತೀರಾ ಹೋಟೆಲ್ ಊಟಕ್ಕೆ ಆಗ್ಬಿಡುತ್ತೆ ಅಲ್ವಾ? ಹಾಂ ಅಲ್ವಾ. ಮಕ್ಕಳು ಅಷ್ಟೇ ಅಲ್ವಾ ಫ್ರೆಂಡ್ಸ್, ಇವಾಗ ನಮ್ಮ ಜೊತೆ ಇರ್ತಾರೆ, ಒಂದು ಸ್ವಲ್ಪ ದೊಡ್ಡವರಾದ್ಮೇಲೆ ಅವ್ರ ಕೆಲಸ ಅದು ಅಂತ ಹೇಳ್ಕೊಂಡು ಅವ್ರು ನಮ್ಮನ್ನ ಬಿಟ್ಟು ಹೋಗ್ಬಿಡ್ತಾರೆ ಅಲ್ವಾ. ಸಣ್ಣದ್ರಲ್ಲಿ ಮಕ್ಕಳು ನಮ್ಮ ಜೊತೆ ಎಷ್ಟಿರ್ತಾರೆ ಅಷ್ಟೇ ಅಲ್ವಾ ಫ್ರೆಂಡ್ಸ್. ಬೆಳೀತಾ ಬೆಳೀತಾ ಅವರು ಅವ್ರ ಜೀವನ ನೋಡ್ಕೋಬೇಕು ಅಂತ ಹೇಳಿ ಬೇರೆ ಬೇರೆ ಊರಿಗೆ ಹೋಗೇ ಬಿಡ್ತಾರೆ, ಏನೂ ಮಾಡೋಕ್ಕಾಗಲ್ಲ, ಅದೇ ಅಲ್ವಾ ಜೀವನ. ನಾವು ದು ನಾವು ಒಂದು ಓದೋದಾಗಲಿ ಒಂದು ದುಡಿಯೋದಾಗಲಿ ನಾವು ಬದುಕೋಕ್ಕೆ ಅಂತ ಹೇಳಿದ್ಮೇಲೆ ಬದುಕೋ ದಾರಿ ಕಂಡಿಡ್ಕೊಂಡು ನಾವು ಬೇರೆ ಊರಿಗೆ ಹೋಗಲೇಬೇಕಾಗುತ್ತೆ. ಇದ್ದೂರನ್ನ ಮರೆಯೋಕ್ಕಾಗಲ್ಲ, ಆದರೆ ದುಡಿಬೇಕು ಅಂತ ಹೇಳಿದ್ರೆ ಬೇರೆ ಊರಿಗೆ ಹೋಗಲೇಬೇಕಾಗುತ್ತೆ ಅಲ್ವಾ. ಇವತ್ತಿನ ಪಾರ್ಟಿಲಿ ಏನೆಲ್ಲ ಅಡುಗೆ ಮಾಡಿದ್ದಾರೆ ಅಂತ ಇವಾಗ ಪ್ರೀತಿ ಎಕ್ಸ್ಪ್ಲೈನ್ ಮಾಡ್ತಾಳೆ ನೋಡಿ. ಏನೆಲ್ಲ ಸ್ಪೆಷಲ್ ಡಿಶಸ್ ಇದೆ ಬರ್ಡೇಗೆ. ಸಿಂಪಲ್ ಬರ್ತ್ಡೇ ಆದರೂ ಆಂಟಿ ಎಷ್ಟೆಲ್ಲ ಅಡುಗೆ ಮಾಡಿದೆ ನೋಡಿ ಮೊಮ್ಮಗನಿಗೋಸ್ಕರ ಪ್ರೀತಿಯಿಂದ.
ಹಾಂ, ಮಾಡು. ಇದು ತರಕಾರಿ ಸಾರು, ಇದು ಚಿಕನ್ ಟೈಸನ್ ಚಿಕನ್ ಸಾರು.
Tyson chicken.
ಇದು ಕಡಬಿಟ್ಟು ಇಲ್ಲಿ ಇಲ್ಲಿ
ಹಾಂ, ಇದು ಬಿಸಿನೀರು.
ಇದು ಹಾ, ಇದು ಬಿಸಿನೀರು, ಇದು ಕಾಫಿ, ಇದು ಚಿಕನ್ ಫ್ರೈ. ಇಲ್ಲಿ ರೈಸ್ ಇಟ್ಟಿದ್ದಾರೆ.
ಮಜ್ಜಿಗೆ,
ಇದು ಇದು ಮಜ್ಜಿಗೆ, ಇದು ಕಸ್ಟರ್ಡ್, ಇದು ಸಲಾಡ್.
ಕಸ್ಟರ್ಡ್. ಅದಾಯ್ತು. ಪ್ರೀತಿ, ಪೋರ್ಕ್ ಬಿಟ್ಟೆ. ಕೊಡಗು ಸ್ಪೆಷಲ್, ಕೂರ್ಗ್ ಸ್ಪೆಷಲ್. ಏ ಪ್ರೀತಿ, ಎಷ್ಟು ಬೆಳಕು ಕಾಣಿಸ್ತಾ ಇದೆ ಗೊತ್ತಾ ಅಡುಗೆ ಮನೇಲಿ? ಕೂರ್ಗ್ ಸ್ಪೆಷಲ್ ಎಲ್ಲಿಲ್ಲ?
ಹಾ, ಕೂರ್ಗ್ ಸ್ಪೆಷಲ್ ಅಂತ ಪಂದಿಕರಿ.
ಪಂದಿ ಕರಿ. ಇದೆಲ್ಲ ಪ್ರಿಪೇರ್ ಮಾಡಿದ್ದು?
ಅತ್ತೆ. ಇದು ಕ್ಯಾಬೇಜ್ ಪಲ್ಯ.
ಇದು ಕೂರ್ಗ್ ಸ್ಪೆಷಲ್ ಅಲ್ಲ, ಮಾಮೂಲಿ.
ಮಾಮೂಲಿ ಸ್ಪೆಷಲ್.
ಫ್ರೆಂಡ್ಸ್, ಬರ್ತ್ಡೇಲಿ ಯಾವ್ಯಾವ ಥರ ಐಟಮ್ ಇದೆ ಅಂತ ಹೇಳಿ ನೋಡಿದ್ರಲ್ವಾ? ಹಾಗೆ ಇದನ್ನು ಯಾವುದೇ ಹೋಟೆಲಿಂದ ತರಿಸಿರೋದಲ್ಲ, ಆಂಟಿನೇ ಅದ್ರ ಕೈಯಾರೆ ಅವರೇ ಸ್ವತಃ ಪ್ರಿಪೇರ್ ಮಾಡಿರೋದು. ಅವ್ರು ಆ ಆಂಟಿ ಇರೋ ಬ್ಯುಸಿಗೆ ಸಿಗೋದು ಒಂದೊಂದು ದಿನ ಗೌರ್ಮೆಂಟ್ ಹಾಲಿಡೇ. ಆ ಬ್ಯುಸಿಗೆ ಪಾಪ ಅವರು ಹೋಟೆಲಿಂದನೇ ತರಿಸ್ಬಿಡ್ಬೋದು ಅವ್ರಿರೋ ಪೊಸಿಷನ್ಗೆ. ಬಟ್ ಅವ್ರಿಗೆ ಅದೆಲ್ಲ ಇಷ್ಟ ಇಲ್ಲ. ಆಂಟಿನೇ ಕೈ ಅವ್ರ ಕೈಯಾರೆ ಅಡುಗೆ ಮಾಡಿ ಬೇರೆಯವ್ರಿಗೆ ಊಟ ಬಡಿಸೋದೇ ಅವ್ರಿಗೆ ಇಷ್ಟ. ಬೇರೆಯವ್ರ ಹೊಟ್ಟೆ ತುಂಬಿತು ಅಂತ ಹೇಳಿದ್ರೆ ಅದರಲ್ಲೇ ಬೇಕಾದ್ರೆ ಹೊಟ್ಟೆ ತುಂಬಿಸ್ಕೊಬಿಡ್ತಾರೆ. ಅವತ್ತು ಇಡೀ ಅವ್ರು ಊಟ ಮಾಡಲ್ಲ, ಅಷ್ಟೊಂದು ಖುಷಿ ಪಡ್ತಾರೆ. ಅದಕ್ಕೊಂಥರ ಖುಷಿ, ಕ್ಯೂರಿಯಾಸಿಟಿ ಆಂಟಿಗೆ. ಹಾಗೆ ಅವ್ರದ್ದು ಇನ್ನೇನು ಎರಡು ವರ್ಷದಲ್ಲಿ ರಿಟೈರ್ಡ್ ಇದೆ ಅಂತ ಅನಿಸುತ್ತೆ. ಅವ್ರು ರಿಟೈರ್ಡ್ ಆದಮೇಲೆ ನಾನು ಅವ್ರ ಬಗ್ಗೆ ಒಂದು ಇಂಟರ್ವ್ಯೂ ಮಾಡಿ ವೀಡಿಯೋ ಹಾಕ್ತೀನಿ ಫ್ರೆಂಡ್ಸ್. ಯಾಕೆ ಅಂತ ಹೇಳಿದ್ರೆ ಅವ್ರಿಗಿರೋ ಎಕ್ಸ್ಪೀರಿಯನ್ಸ್, ಅವ್ರಿಗಿರೋ ಜೀವನದ ಬಗ್ಗೆ ಒಂದು ತಿಳುವಳಿಕೆ ಎಲ್ಲ ಇದೆಯಲ್ಲ, ಅದನ್ನು ನೀವು ಕೇಳಬೇಕು. ಯಾಕೆಂದರೆ ತುಂಬಾ ತುಂಬಾ ಅದ್ಭುತವಾಗಿದೆ. ಅವ್ರಿಗೆ ಯಾವ ಥರ ಕೆಲ್ಸಕ್ಕೆ ಸೇರಿಕೊಂಡ್ರು, ಯಾವ ಥರ ಇತ್ತು ಅವ್ರದ್ದೊಂದು ಜೀವನ ಶೈಲಿ ಎಲ್ಲನೂ ಕೂಡ ತುಂಬಾ ಖುಷಿಯಾಗುತ್ತೆ ಕೇಳೋಕ್ಕೆ. ಅದ್ರದ್ದೊಂದು ವೀಡಿಯೋ ಹಾಕ್ತೀನಿ, ಆವಾಗ ನಾ ಮಿಸ್ ಮಾಡ್ದೇ ನೋಡಿ ಆಯಿತಾ. ನೋಡಿ ಎಷ್ಟೊಂದು ಸ್ಪೆಷಲ್ ಐಟಮ್ ಇದೆ ಅಂದರೆ ಕೂರ್ಗ್ ಸ್ಪೆಷಲ್ ಪಾಪುಟ್ಟು, ಪಂದಿಕರಿ, ಚಿಕನ್ ಫ್ರೈ, ಮತ್ತು ಅನ್ನ, ಸಾಂಬಾರು, ಸಲಾಡು, ಸಲಾಡಲ್ಲ ಎಂತ ಕಸ್ಟರ್ಡು, ಮಾವಿನಕಾಯಿ ಇದಿದೆಯಲ್ಲ ಇದು ಮಾವಿನಕಾಯಿ, ಕಾಡು ಮಾವಿನ ಹಣ್ಣು ಸಾಂಬಾರು, ಪಲ್ಯ, ಹೀಗೆ ತುಂಬ ಥರ.
ಕಷ್ಟ. ಮಾವಿನಕಾಯಿ ಸಾರು.
ಈಗ ವಾಯ್ಸ್ ಓವರ್ ಕೊಡ್ಬೇಕಾದ್ರೆ ನೋಡಿದ್ರೆ ಮತ್ತೊಮ್ಮೆ ನಮಗೆ ಬಾಯಲ್ಲಿ ರುಚಿ ನೀರು ಬರ್ತಾ ಇದೆ. ಬೋಹಿತ್ ಬೇಕೇನೋ
ಹಾ, ಬೇಕು ಬೇಕು ಬೇಕು.
ಹಿಂಗೆ ವಿಡಿಯೋ?
ಅವರೇ
ಹ್ಞೂ
ಫ್ರೆಂಡ್ಸ್, ಅವ್ರು ಎಷ್ಟು ಕಷ್ಟಪಟ್ಟು ಮಾಡಿರ್ತಾರಲ್ಲ ಫ್ರೆಂಡ್ಸ್,
ಅದಕ್ಕೆ ಹ್ಞೂ ಅದಕ್ಕೆ ಫುಡ್ನ ಏನು ಮಾಡಬಾರ್ದು ಯಾವಾಗಲೂ?
ವೇಸ್ಟ್ ಮಾಡಬೇರು.
ಹಾಂ, ಯಾರು ಎಷ್ಟೊಂದು ಕಷ್ಟಪಟ್ಟು ಪ್ರೀತಿಯಿಂದ ಇಷ್ಟಪಟ್ಟು ಮಾಡಿರ್ತಾರೆ ಅಲ್ವಾ, ಅದಕ್ಕೆ ಯಾವಾಗಲೂ ಫುಡ್ನ ವೇಸ್ಟ್ ಮಾಡಬಾರ್ದು ಫ್ರೆಂಡ್ಸ್.
ಈಗ ನೋಡಿದ್ರೆ.
ಹಾಗೆ ಇದು ಫೈನಲ್ ಆಗಿ ಇದು ಕೊಡಗು ಸ್ಪೆಷಲು. ಕೊಡಗಲ್ಲಿ ಯಾವುದೇ ಪಾರ್ಟಿ ಫಂಕ್ಷನ್ ಇದ್ದರೂ ಇದಿಲ್ದೇ ಫುಲ್ಫಿಲ್ ಆಗೋದಿಲ್ಲ. ತಪ್ಪು ತಿಳ್ಕೊಬೇಡಿ, ಇದೇನಪ್ಪ ಇವರು ಡ್ರಿಂಕ್ಸ್ ಎಲ್ಲ ಇಟ್ಕೊಂಡಿದ್ದಾರೆ ಅಂತ. ಅದು ನಮ್ಮ ಕಲ್ಚರ್ ಪದ್ಧತಿ, ಏನು ಮಾಡೋಕ್ಕಾಗೋದಿಲ್ಲ ಫ್ರೆಂಡ್ಸ್. ಒಂದೊಂದೂರ್ದು ಒಂದೊಂದು ಥರ ಕಲ್ಚರ್ ಇರುತ್ತೆ ಅಲ್ವಾ, ಏನೂ ಮಾಡೋಕ್ಕಾಗಲ್ಲ. ಫೈನಲಿ ಆವಾಗಲೇ ಬರ್ಡೇಲಿ ಯಾವ ಥರ ಇತ್ತು ಡೆಕೋರೇಷನ್ನು, ಲಾಸ್ಟಲ್ಲಿ ಯಾವ ಥರ ಇರುತ್ತೆ ನೋಡಿ. ಈ ಮಕ್ಕಳ ಸಂತೋಷ ಇದೆಯಲ್ಲ, ಇದಷ್ಟೇ ಬೇಕಾಗಿರೋದು ನಮಗೆ ಅಲ್ವಾ.
ಮನೇಲಿ ಮಕ್ಕಳಿದ್ರೆ ಆ ಒಂದು ನಗುಗೆ ಯಾವುದೇ ಕಾರಣಕ್ಕೂ ಮೋಸ ಇರೋದಿಲ್ಲ, ಅವ್ರ ಖುಷಿನೇ ಒಂದು ಸಂತೋಷ ಅಂತ ಆಗಲೇ ಹೇಳಿದ್ದೆ ನಾನು. ಬರ್ತ್ಡೇ ಪಾಡಿಗೆ ಬರ್ತ್ಡೇ ಆದರೆ ಇವ್ರದೇ ಲೋಕದಲ್ಲಿ ಇವರಿದ್ದಾರೆ ಇವಾಗ. ಇವಾಗ ನೋಡಿ ಇನ್ನು ಸ್ಟಾರ್ಟ್ ಆಯಿತು ಇವ್ರದ್ದು ರಿಯಲ್ ಪಾರ್ಟಿ ಅಂತ ಹೇಳ್ಬೋದು. ಇದೇ ಪಾರ್ಟಿ ಹೆಂಗಿತ್ತು ಪಾರ್ಟಿ?
ಚೆನ್ನಾಗಿತ್ತು.
ಹ್ಞೂ
ಗಣಪತಿ ಲಾಸ್ಟ್ ಗೊತ್ತು ನೋಡಿದ್ರ?
ಏನು ಗಣಪತಿ?
ಅದೇ ಬಲೂನ್ ಫುಲ್ ಸುತ್ಕೊಂಡು ಬಂದಿಲ್ಲ.
ಓ, ಇವರು ಬಲೂನೆಲ್ಲ ಸುತ್ಕೊಂಡು ಗಣಪತಿ ಬಪ್ಪ
ಮೌರ್ಯ ಮಂಗಳಮೂರ್ತಿ ಮೌರ್ಯ.
ಅಂತೇಳಿ ಆಟ ಆಡ್ತಾ ಇದ್ರು, ಅದನ್ನ ಹೇಳ್ತಾ ಇದ್ದಾನೆ. ಹಾಗೆ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಪಾರ್ಟಿ ಚಿಕ್ಕದಿರ್ಬೋದು ದೊಡ್ಡದಿರ್ಬೋದು, ಆದರೆ ಖುಷಿ
ಕೀರ್ತಿ ದೊಡ್ಡದು.
ಅಲ್ಲ, ಖುಷಿ ಮತ್ತು ಸಂತೋಷದ ಮುಂದೆ ಸಣ್ಣದು ದೊಡ್ಡದು ಅಂತ ಏನು ಮ್ಯಾಟ್ರ್ ಆಗೋದಿಲ್ಲ ಅಲ್ವಾ? ಒಟ್ಟಿನಲ್ಲಿ ಎಲ್ಲರೂ ಚೆನ್ನಾಗಿರ್ಬೇಕು ಅಷ್ಟೇ. ಮನುಷ್ಯ ಇರೋದೊಂದಿನ ಹೋಗೋದೊಂದಿನ, ಇರೋಷ್ಟು ದಿನ ಎಲ್ಲರಿಗೂ ಪ್ರೀತಿ ಹಂಚ್ಕೊಂಡು ಪ್ರೀತಿಯಿಂದ ಎಲ್ಲರ ಜೊತೆನೂ ಚೆನ್ನಾಗಿರ್ಬೇಕು ಅಲ್ವಾ? ಸುಮ್ಮನೆ ನಾವು ನಮ್ಮದು ಅಂತ ಹೇಳಿ ನಾವು ಅಹಂಕಾರ ಆಡೋ ಬದಲು ಇರೋಷ್ಟು ದಿನ ಎಲ್ಲರ ಜೊತೆ ಪ್ರೀತಿ ಸಂತೋಷದಿಂದ ಇದ್ದರೆ <laughs> ಪ್ರೀತಿ ಸಂತೋಷದಿಂದಿದ್ರೆ ಅದಷ್ಟೇ.
ಇಲ್ಲಿ ನೋಡಿ ಫ್ರೆಂಡ್ಸ್, ನಾನು ಗಣಪತಿ.
ನಾವು ಸತ್ರು ಕೂಡ ನೆನಪಲ್ಲಿ ಉಳಿಯೋದು ಅಂತ ಹೇಳಿದ್ರೆ ನಮ್ಮ ಒಳ್ಳೆತನ ಮಾತ್ರ ಅಂತ ಹೇಳುತ್ತಾ ಇವತ್ತಿನ ಈ ಒಂದು ಸಣ್ಣ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳುತ್ತಾ ಇವತ್ತಿನ ವಿಡಿಯೋಗೆ ಟೇಕ್ ಕೇರ್, ಬಾಯ್ ಬಾಯ್ ಹೇಳುತ್ತಾ ಹ್ಞೂ
ಬಾಯ್ ಬಾಯ್ ಅಂತ ಎಲ್ಲರೂ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ವಿಡಿಯೋ ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತ ಹಾಕಿ, ಚೆನ್ನಾಗಿಲ್ಲ ಅಂದರೆ ಏನು ಹಾಕಬೇಡಿ
ಹ್ಞೂ <laughs> ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅಂತ ಹಾಕಿ ಅಷ್ಟೇ.
ಅಷ್ಟೇ.